ನಾನು ಎಷ್ಟು ಕಾಲು ನೋವಿದ್ರು ಬೆಳಗ್ಗೆ ಎಲ್ಲ ಓಡಾಡಿ ಬಂದಿದ್ದೀನಿ ನಾನು. ಎಷ್ಟು ಸುಸ್ತಾಗಿದ್ರು ಇಲ್ಲಿಗೆ ಬಂದ್ರೆ ಒಂದ್ ಸ್ವಲ್ಪ ಸಮಾಧಾನ.
ಮನೆಗೆ ಹೋಗುವಷ್ಟರಲ್ಲಿ ನಮ್ಮನೇಲಿ ಒಂದು ಪವಾಡನೇ ನಡೆದಿತ್ತು.
ಆಮೇಲೆ ಡಾಕ್ಟ್ರ್ ಹತ್ರ ತೋರಿಸಿದ್ರೆ ಏನು ಮಾಡಿದ್ರು ಜಾಸ್ತಿ ಆಗ್ತಿತ್ತು. ನೋಡಿದ್ದಕ್ಕೆ ಭೂತರಾಜರ ಆರಾಧನೆ ಇರುತ್ತೆ ಪೌರ್ಣಮಿ ದಿವಸ, ಬಂದರೆ ಎಲ್ಲ ಪರಿಹಾರ ಆಗತ್ತೆ ಅಂತಂದರು. ನಂಗೆ ಆಟೋಲ್ಲಿ ಕೂತ್ಕೊಂಡು ಬರೋಕ್ಕಾಗಲಿಲ್ಲ, ಹಾಗೇ ಬಂದೆ. ಬಂದು ಆಮೇಲೆ ನಿಂತ್ಕೊಂಡ್ರೆ ಏನೂ ಗೊತ್ತಾಗಲಿಲ್ಲ.
ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ ವಾದಿರಾಜ ಮುನಿಪ ಹಯಮುಖ ಪಾದ ಕಮಲ ಮಧುಪ.
ಮನುಷ್ಯ ಅಂದ ಮೇಲೆ ಕಷ್ಟ ಬರೋದು ಸಹಜ. ಅದೆಷ್ಟೋ ಸಹಜವೆಂದರೆ ಹುಟ್ಟು ಸಾವು ಖಚಿತ ಎಂಬುವಷ್ಟು. ಮನುಕುಲದ ಕಷ್ಟಗಳನ್ನು ಬಗೆಹರಿಸಲೆಂದು ಭಗವಂತ ಹಲವಾರು ಅವತಾರಗಳನ್ನು ಎತ್ತಿದ್ದಾರೆ ಹಾಗೂ ಹಲವಾರು ದಾರಿಗಳನ್ನು ತೋರಲೆಂದು ತಮ್ಮ ಬೇರೆ ಬೇರೆ ರೂಪದ ದೇವಸ್ಥಾನಗಳು ಇಡೀ ವಿಶ್ವದಲ್ಲಿ ಹಲವಾರು ಇವೆ. ಅದರಲ್ಲಿ ಬಂದಂತಹ ಶಕ್ತಿಯುತ ದೇವಸ್ಥಾನವನ್ನು ಇವತ್ತು ನಾವು Public Kalarava Kannada ವಾಹಿನಿಯ ಮುಖಾಂತರ ನಿಮಗೆ ಪರಿಚಯವನ್ನ ಮಾಡಿಸುತ್ತಿದ್ದೀವಿ.
ನನ್ನ ಹೆಸರು ಹೇಮಾ ಅಂತ. ನಾವು ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡೋದು. ನಾನು ಪ್ರತಿದಿನ ಈ ದೇವಸ್ಥಾನಕ್ಕೆ ಬರ್ತೀನಿ. ನಮ್ಗೆ ಒಳ್ಳೇದೇ ಆಗಿದೆ, ಮಕ್ಕಳಿಗೆ ಅನುಕೂಲ ಆಗಿದೆ, ವಿದ್ಯಾಭ್ಯಾಸ ಕೆಲಸ ಎಲ್ಲ ಅನುಕೂಲ ಆಗಿದೆ. ನಮ್ಮ ಹುಡುಗ ನಮ್ಮ ಮನೆಯವ್ರು ಮನೇಲಿ ಕೂತಿದ್ರು ಒಂದು ವರ್ಷ ಕೆಲಸ ಇಲ್ಲದೆ, ಈಗ ಕೆಲ್ಸಕ್ಕೂ ಹೋಗ್ತಾ ಇದ್ದಾರೆ. ಚೆನ್ನಾಗೂ ಇದ್ದೀವಿ, ಅನುಕೂಲವಾಗಿದ್ದೀವಿ, ತಪ್ಪದೆ ಬರ್ತಾ ಇದ್ದೀವಿ. ಈ ದೇವಸ್ಥಾನದಿಂದ ನಮ್ಗೆ ತುಂಬಾನೇ ಒಳ್ಳೇದಾಗಿದೆ. ಈ ದೇವ್ರನ್ನ ನಾನು ನಂಬಿದ್ದೀನಿ. ನನ್ನ ನರ್ಮಷೆಲ್ಲ ತುಂಬಾನೇ ಮೋಸ ಮಾಡಿದ್ರು, ಆದ್ರೆ ದೇವ್ರು ಬಿಟ್ಟಿಲ್ಲ. ನಾನು ಎಷ್ಟು ಕಾಲು ನೋವಿದ್ರು ಬೆಳಗ್ಗೆ ಎಲ್ಲ ಓಡಾಡಿ ಬಂದಿದ್ದೀನಿ ನಾನು. ಎಷ್ಟು ಸುಸ್ತಾಗಿದ್ರು ಇಲ್ಲಿಗೆ ಬಂದ್ರೆ ಒಂದ್ ಸ್ವಲ್ಪ ಸಮಾಧಾನ. ಫೀಲ್ಡ್ ಎಲ್ಲ ಸುತ್ತಿ ಸುಸ್ತಾಗಿದ್ರು ನಾನು ಬಂದು ದೇವ್ರಿಗೆ ಒಪ್ಪಿಸ್ಬಿಡ್ತೀನಿ.
ಕಾಯಿ ಕಟ್ಟಿದ ಮೇಲೆ ನಾವು ನಮ್ಮ ಮನಸ್ಸಲ್ಲಿ ಏನೋ ಅನ್ಕೊಂಡಿರ್ತೀವಲ್ಲ, ಒಂದು ತ್ರಿಶೂಲನೋ ಒಂದು ಏನೋ ಒಂದು ನಮ್ಮ ಕೈಲಾಗಿದ್ದ ಶಕ್ತಿನ ನಾವು ಭೂತರಾಯನ್ ಕೊಡ್ಬೇಕು.
ದೀಪ ಹಚ್ಕೊಂಡು ಹೋಗ್ತೀನಿ. ಹಾ, ಈ ಈ ಭೂತರಾಯ ಸ್ವಾಮಿಗೆ ನಾನು ತೆಂಗಿನಕಾಯಿ ಅರ್ಸ್ಕೊಂಡ್ ಕಟ್ಟಿದ್ದೆ.
ಭೂತರಾಯನ್ಗೆ ತೆಂಗಿನಕಾಯಿ ಕೊಟ್ಟೆ ನಾವು ಹರಕೆ ಕಟ್ಕೋಬೇಕು.
ಈಗ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಕೈ ತುಂಬಾ ಸಂಬಳನ ತಗೋತಾ ಇದ್ದಾರೆ, ನೆಮ್ಮದಿನೂ ಇದೆ.
ಹ್ಮ್ ಹ್ಮ್.
ನಾನ್ ತಪ್ಪದೆ ಬರ್ತಾ ಇದ್ದೀನಿ.
ಸ್ನೇಹಿತರೆ, ಈ ದೇವಸ್ಥಾನ ಸುಮಾರು ಎಂಬತ್ತು ವರ್ಷ ಹಳೆಯ ವಜ್ರ ಕ್ಷೇತ್ರ ಎಂದೇ ಪ್ರಸಿದ್ಧಿಯಾಗಿರುವ ಕ್ಷೇತ್ರ ಇದಾಗಿದೆ. ಇದು ಶ್ರೀ ಅಭಯ ಲಕ್ಷ್ಮೀ ನರಸಿಂಹ, ಶ್ರೀ ಪಟ್ಟಾಭಿರಾಮ ಮತ್ತು ಕಂಬದ ನರಸಿಂಹಸ್ವಾಮಿ ದೇವಸ್ಥಾನವಾಗಿದ್ದು, ಇದು ಇರುವುದಾದರೆ ಎಲ್ಲಿ ಎಂದರೆ ಬೆಂಗಳೂರು ನಗರದ ಬಸವನಗುಡಿಯಲ್ಲಿರುವಂತಹ ತ್ಯಾಗರಾಜನಗರದ ಆರನೇ ಮುಖ್ಯ ರಸ್ತೆ ಮೂರನೇ ಬ್ಲಾಕ್ನಲ್ಲಿದೆ.
ಸರ್, ಇದು ನಾನು ಮೂರನೇ ವಾರ ಬರ್ತಾ ಇರೋದು.
ಪೇಪರಲ್ಲಿ ನೋಡಿದ್ದೆ ಮತ್ತೆ ಯೂಟ್ಯೂಬನಲ್ಲಿ ನೋಡ್ಬಿಟ್ಟು ಬಂದೆ. ತುಂಬಾ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು ಸರ್. ನರಸಿಂಹ ಜಯಂತಿನ ತುಂಬಾ ವಿಶಿಷ್ಟವಾಗಿ ಆಚರಣೆ ಮಾಡಿದ್ರು. ಎಲ್ರಿಗೂ ಕೂಡ ಮುಕ್ತ ಅವಕಾಶವಿತ್ತು. ಮತ್ತೆ ತುಂಬಾ ಚೆನ್ನಾಗಿ ಪೂಜೆಯನ್ನ, ಪೂರ್ಣಾವತಿ ಹೋಮ, ತೇರು ಎಲ್ಲವನ್ನು ಬಹಳ ಚೆನ್ನಾಗಿ ಮಾಡಿದ್ರು. ಪ್ರಸಾದ ವಿತರಣೆನೂ ತುಂಬಾ ಚೆನ್ನಾಗಿತ್ತು. ಮತ್ತೆ ತುಂಬಾ ಪವರ್ ಇದೆ ಸರ್. ನಾನು ಒಂದೇ ಒಂದಿನ ನರಸಿಂಹ ಜಯಂತಿ ದಿನ ಬಂದು ಮತ್ತೆ ಇನ್ನೊಂದು ಮಂಗಳವಾರ ಬರೋಣ ಅಂತ ಅನ್ಕೊಂಡ್ ಮನೆಗೆ ಹೋಗುವಷ್ಟರಲ್ಲಿ ನಮ್ಮನೇಲಿ ಒಂದು ಪವಾಡನೆ ನಡೆದಿತ್ತು. ಯಾವುದೋ ಒಂದು ರೀತಿಯಿಂದ ನಮಗ್ ಹಣ ಬರ್ಬೇಕಾಗಿತ್ತು, ಅದು ಬರಕ್ಕೆ ಮಾರ್ಗ ಆಯ್ತು. ಬಹಳ ಅನುಕೂಲ ಆಗಿದೆ ಸರ್. ಬಹಳ ಚೆನ್ನಾಗಿದೆ ದೇವಸ್ಥಾನ. ತುಂಬಾ ಚೆನ್ನಾಗಿ ಪೂಜೆ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಪ್ರತಿ ಮಂಗಳವಾರ ರಾಹು ಕಾಲದಲ್ಲಿ ಹೋಮ ತುಂಬಾ ವಿಶಿಷ್ಟವಾಗಿದೆ. ತುಂಬಾ ಚೆನ್ನಾಗಿದೆ, ತುಂಬಾ ವಿಶಿಷ್ಟವಾಗಿ ನಡೆಸ್ತಾ ಇದ್ದಾರೆ ಸರ್. ಬಹಳ ಪವರ್ ಇದೆ ದೇವಸ್ಥಾನದಲ್ಲಿ.
ಇನ್ನು ಹೇಳುವುದಾದರೆ ಈ ದೇವಸ್ಥಾನ ವೈಷ್ಣವ ಪರಂಪರೆಯ ಬೆಂಗಳೂರಿನ ಮೊದಲನೆಯ ನರಸಿಂಹಸ್ವಾಮಿ ದೇವಸ್ಥಾನವಿದು. ಈ ಕ್ಷೇತ್ರದಲ್ಲಿ ಉದ್ಭವ ಗಣಪತಿ ಮೂರ್ತಿಯು ದೇವಸ್ಥಾನದ ಅರಳಿ ಮರದಲ್ಲಿ ಮೂಡಿರುವುದು ಎಲ್ಲರ ಊಹೆಗೂ ಮೀರಿದಂತೆ ವಿಸ್ಮಯ ಚಕಿತಗಳನ್ನು ಸೃಷ್ಟಿಸುತ್ತಿದೆ. ಇದಕ್ಕೆ ಸಾಕ್ಷಿ ಇಲ್ಲಿ ಬರುವಂತಹ ಸಾವಿರಾರು ಜನ ಭಕ್ತಾದಿಗಳು.
ನಾನಿವಾಗ ಒಂದು ತಿಂಗಳಿಂದ ಬರ್ತಾ ಇದ್ದೀನಿ.
ಇಲ್ಲಿ ಬಂದ್ಮೇಲೆ ಏನ್ ಅನ್ಸುತ್ತೆ ಮೇಡಮ್? ಅಮ್ಮ
ನನಗೆ ತುಂಬ ಮಂಡಿ ನೋವಿತ್ತು ಭೂತರಾಜರ ಆರಾಧನೆಗೆ ಬರೋಕ್ಕೆ ಮುಂಚೆ. ಏನು ಮಾಡಿದ್ರು ತುಂಬ ನೋವು ಜಾಸ್ತಿ ಆಗ್ತಿತ್ತು. ಈ ಏಕದ ಎಲೆ ಹಾಕ್ಕೊಂಡೆ, ಏನು ಮಾಡಿದ್ರು ಆಗಲಿಲ್ಲ. ಆಮೇಲೆ ಡಾಕ್ಟ್ರ್ ಹತ್ರ ತೋರಿಸಿದ್ರೆ ಏನು ಮಾಡಿದ್ರು ಜಾಸ್ತಿ ಆಗ್ತಿತ್ತು. ಆಮೇಲೆ ನಾನು ಇವ್ರದ್ದು ನೋಡಿದೆ ವಿಡಿಯೋಲಿ, ನೋಡಿದ್ದಕ್ಕೆ ಭೂತರಾಜರ ಆರಾಧನೆ ಇರುತ್ತೆ ಪೌರ್ಣಮಿ ದಿವಸ ಬಂದರೆ ಎಲ್ಲ ಪರಿಹಾರ ಆಗತ್ತೆ ಅಂತಂದರು. ನಂಗೆ ಆಟೋಲ್ಲಿ ಕೂತ್ಕೊಂಡು ಬರೋಕ್ಕಾಗಲಿಲ್ಲ, ಹಾಗೇ ಬಂದೆ. ಬಂದು ಆಮೇಲೆ ನಿಂತ್ಕೊಂಡ್ರೆ ಏನೂ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿ ನನಗೆ ಇದಾಗೋಯ್ತು. ಎಷ್ಟೊತ್ತು ನಿಂತಿದೆ ಅಂದರೆ ಅಷ್ಟು ನನಗೆ ಆಶ್ಚರ್ಯ ಆಗೋಗ್ಬಿಡ್ತು ಅಂತ ನಿಂತಿದ್ದು ನೋಡಿ. ಆಮೇಲೆ ಸ್ವಲ್ಪ ಎಲ್ಲ ಕಮ್ಮಿ ಆಯಿತು. ಹೋಗ್ಬೇಕಾದ್ರೆ ಇಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಕಂಬದ ನರಸಿಂಹ ಹತ್ರ ನಿಂತ್ಕೊಂಡು ಮಾಡಿಕೊಂಡು ಹೋದೆ. ಹೋದ್ಮೇಲೆ ಆಟೋಲ್ಲಿ ಹೋಗ್ಬೇಕಾದ್ರೆ ಅಷ್ಟು ನನಗೆ ಕಷ್ಟ ಆಗಲಿಲ್ಲ. ನಂಗೆ ಅರ್ಧ ಮಂಡಿ ನೋವು ಹೋಯ್ತು. ಆಮೇಲೆ ನನ್ನ ಮಗನ ಕರ್ಕೊಂಬಂದೆ. ನಮ್ಮ ಮಗನಿಗೆ ಏನಾಗುತ್ತೆ ಅಂತಂದರೆ ಏನು ತಿಂದರೂ ಹಶು ಹಶು ಹಶು, ಲೂಸ್ ಮೋಷನ್ನು. ಎಷ್ಟು ಡಾಕ್ಟ್ರಿಗೆಲ್ಲ ಆಯಿತು, ಆಯುರ್ವೇದಿಕ್ ಆಯಿತು, ಹೋಮಿಯೋಪತಿ ಆಯಿತು, ಆಲೋಪತಿ ಆಯಿತು, ಎಲ್ಲ ಆಯಿತು. ಏನು ಮಾಡಿದ್ರು ಹೋಗಲಿಲ್ಲ. ಆಮೇಲೆ ನಮ್ಮ ಯಜಮಾನ್ರು ಬಿಡಲಿಲ್ಲ, ನೀನು ಅಲ್ಲಿ ಹೋಗ್ಬಿಟ್ಟು ಬಾ ಅಂದರು. ಒಂದು ಶನಿವಾರ ನನ್ನ ಮಗನ ಕರ್ಕೊಂಬಂದೆ. ಕರ್ಕೊಂಬಂದು ಹಿಂಗೆ ಹೇಳಿದ್ರು, ಏನಿಲ್ಲಮ್ಮ ಏನೋ ದಾಟಿದ್ದಾರೆ ಅದಕ್ಕೆ ಹಂಗಾಗಿದೆ, ನಿಂಬೆಹಣ್ಣು ಸಕ್ಕರೆ ತೊಗೊಂಡ್ಬನ್ನಿ ಮಂತ್ರಿಸ್ಕೊಡ್ತೀನಿ ಅಂತಂದರು. ಅವ್ರು ಮಂತ್ರಿಸ್ಕೊಟ್ಮೇಲೆ ದಿನ ನಿಂಬೆಹಣ್ಣು ನಾಲ್ಕು ದಿವಸ ತೊಗೊಳಕ್ಕೆ ಹೇಳಿದ್ರು. ಅದು ಸಕ್ಕರೆ ಮಂತ್ರಿಸಿರೋದು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕೆ ಹೇಳಿದ್ರು, ಅರ್ಧ ಅರ್ಧ ಹೋಳು. ಅದು ಆದಮೇಲೆ ಅವನಿಗೆ ದಿನಕ್ಕೆ ಎರಡು ಸತಿಗೆ ಬಂತು, ಕಂಟ್ರೋಲ್ ಆಯಿತು. ಆದ್ದರಿಂದ ನನಗೆ ತುಂಬ ನಂಬಿಕೆ. ಇವಾಗಲೂ ನನ್ನ ಕಾಲು ನೋವು ಇದೆ, ಸ್ವಲ್ಪ ಬರ್ತಾ ಇದ್ದೀನಿ, ಹೋಗತ್ತೆ. ನಂಗೆ ಬೇರೆ ಏನು ಮಾಡಿದ್ರೂ ವಾಸಿ ಆಗ್ತಿಲ್ಲ ಮಂಡಿ ನೋವು. ಇದರಿಂದ ನಂಗೆ ತುಂಬ ನಂಬಿಕೆ ಇದೆ ಲಕ್ಷ್ಮೀ ನರಸಿಂಹ ಸ್ವಾಮಿ.
ಹಾ, ಒಳ್ಳೇದಾಯ್ತು ನಮ್ಗೆ.
ಈ ದೇವಸ್ಥಾನದ ಧರ್ಮಾಧಿಕಾರಿ ಆದಂತಹ ಡಾಕ್ಟರ್ ಎಸ್ ಆರ್ ವಾದಿರಾಜ್ ಆಚಾರ್ ಅವರು ವಂಶ ಪರಂಪರೆಯಿಂದಲೂ ಕೂಡ ಅರ್ಚಕರಾಗಿ, ದೇವರ ಆರಾಧಕರಾಗಿ ತಮ್ಮ ವೃತ್ತಿ ಜೀವನವನ್ನು ನಡೆಸುತ್ತಾ ಬರುತ್ತಿದ್ದರು. ಇವರ ತಂದೆ ಆದಂತಹ ಶ್ರೀ ಏಲಿಮೇಲಿ ಹರಿಕಥಾ ಜ್ಯೋತಿಷ್ಯ ವಿದ್ವಾನ್ ಎಸ್ ರಾಘವೇಂದ್ರ ಆಚಾರ್ ಅವರು ಈ ವಜ್ರ ಕ್ಷೇತ್ರವನ್ನ ಕಟ್ಟಿಸಿರುವ ಹಿರಿಮೆಗೆ ಹೆಸರಾಗಿದ್ದಾರೆ. ಇನ್ನು ಇವರ ಮೊಮ್ಮಗನಾದಂತಹ ಶ್ರೀ ನರಹರಿ ಆಚಾರ ಅವರು ಈ ದೇವಸ್ಥಾನದ ಆಚಾರ ವಿಚಾರ, ಪೂಜೆ ಪುನಸ್ಕಾರಗಳನ್ನು ಮುಂದುವರಿಸುತ್ತಾ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ದಾರಿದೀಪವಾಗುವಂತಹ ಪುಣ್ಯ ಕೆಲಸವನ್ನ ನೆರವೇರಿಸುತ್ತಿದ್ದಾರೆ.
ಅಭಯಲಕ್ಷ್ಮೀ ನರಸಿಂಹ ಹಾಗೂ ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹ ನರಸಿಂಹ ಸ್ತಂಭ ಇರ್ತಕ್ಕಂತಹ ವಜ್ರಕ್ಷೇತ್ರ ಅಂತಕ್ಕಂಥ ಜಾಗ ಇದು. ಸಾಧಾರಣ ಬಹಳ ಪುರಾತನವಾಗಿದ್ದು ಈಗ ಎಂಬತ್ತು ವರ್ಷಗಳಿಂದ ದೇವಸ್ಥಾನದ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಗಿರೋದ್ರಿಂದ ಆ ಎಂಬತ್ತು ವರ್ಷಗಳಿಂದ ಇದು ಲೆಕ್ಕ ಆಗಿದೆ. ಎಲೆಮೇಲಿ ರಾಘವೇಂದ್ರಾಚಾರ್ಯರು ಅಂತ ಹೇಳಿ ಅವರು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ನಮ್ಮ ತಂದೆಯವರು. ಆ ನಂತರದಲ್ಲಿ ನನ್ನ ಹೆಸರು ಡಾಕ್ಟರ್ ಎಸ್ ಆರ್ ವಾದಿರಾಜಾಚಾರ್, ನಾನು ಕೂಡ ಇದನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದೇನೆ. ಹಾಗೆ ನಮ್ಮ ಮಗನಾದ ನರಹರಿ ಆಚಾರ್ ಅವರು ಕೂಡ ಈ ಪರಂಪರೆಯಾಗಿ ಮೂರು ಜನರಿಂದ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇಂತಹ ಪರಮ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂತಹ ಬೆಂಗಳೂರು ನಗರದಲ್ಲಿ ವಿಶೇಷವಾದ ನರಸಿಂಹದೇವರ ಮೊದಲನೆಯ ಕ್ಷೇತ್ರ ಅಂತ ಕೂಡ ಇದನ್ನು ಹೇಳಬಹುದು. ಬಳೆಪೇಟೆ ಅತ್ತಿಗುಪ್ಪೆ ಆದ ನಂತರದಲ್ಲಿ ಆಗಿರ್ತಕ್ಕಂತಹ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ಎಲ್ಲ ದೇವರುಗಳ ಸನ್ನಿಧಾನ ಇದೆ. ಲಕ್ಷ್ಮೀ ನರಸಿಂಹದೇವರು, ಪಟ್ಟಾಭಿರಾಮ ದೇವರು ಒಂದೇ ಗರ್ಭಗುಡಿಯಲ್ಲಿ ಇರ್ತಕ್ಕಂತಹ ದೇವಸ್ಥಾನ. ಗರ್ಭಗುಡಿಯಿಂದ ಈಚೆ ಬಂದಾಗ ಬಲಭಾಗಕ್ಕೆ ರಾಘವೇಂದ್ರ ಸ್ವಾಮಿಗಳು, ಎಡಭಾಗದಲ್ಲಿ ದಶಾವತಾರದಲ್ಲಿ ಶ್ರೀನಿವಾಸ, ಹೃದಯದಲ್ಲಿ ಲಕ್ಷ್ಮಿ, ವಕ್ಷಸ್ಥಳದಲ್ಲಿ ಲಕ್ಷ್ಮಿ ಇರುತ್ತೆ, ಇಲ್ಲಿ ಹೃದಯ ಲಕ್ಷ್ಮಿ ಅಂತ ಹೇಳಿ ಇರ್ತಕ್ಕಂತಹ ಶ್ರೀನಿವಾಸ ದೇವರು. ಮತ್ತೆ ಬಹಳ ವಿಶೇಷವಾದ ನರಸಿಂಹ ಸ್ತಂಭ, ನರಸಿಂಹದೇವರ ಕಂಬ ಇದೆ. ಅಲ್ಲಿಗೆ ಮೂರು ಪ್ರದಕ್ಷಿಣೆಯನ್ನು ಮಾಡಿ ನಿಂತು ನಮಸ್ಕರಿಸಿ ನಿಮಗೆ ಬರ್ತಕ್ಕಂಥ ಸ್ತೋತ್ರಗಳನ್ನಾದರೂ ಹೇಳ್ಬೋದು, ಅಥವಾ ಅಲ್ಲಿ ಸ್ತೋತ್ರದ ಒಂದು ಕರಾವಲಂಬನ ಸ್ತೋತ್ರ ಬೋರ್ಡ್ ಇದೆ, ಅದನ್ನು ಕೂಡ ನೀವು ಪಾರಾಯಣವನ್ನು ಮಾಡಿ ಎರಡು ಮೂರು ಸೆಕೆಂಡ್ಗಳ ಕಾಲ ನಿಂತು ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ಬರೋದು. ಈ ರೀತಿಯಾಗಿ ಒಂಬತ್ತು ದಿನ ಒಂಬತ್ತು ವಾರ ಒಂಬತ್ತು ಸಲ ಪ್ರದಕ್ಷಿಣೆಯನ್ನು ಮಾಡಿ ಬರ್ತಕ್ಕಂಥದ್ದು ಇಲ್ಲಿ ಒಂದು ವಿಶೇಷ. ಇದಲ್ಲದೆ ಹಯಗ್ರೀವ ದೇವರು, ಧನ್ವಂತರಿ ನಾರಾಯಣ, ಭೂತರಾಜರ ಸನ್ನಿಧಾನ, ಬಲಮುರಿ ಗಣಪತಿ, ಅರ್ಕ ಗಣಪತಿ ಹಾಗೂ ಪುರಾತನವಾಗಿರತಕ್ಕಂಥ ಅರಳಿ ಮರದಲ್ಲೇ ಗಣಪತಿಯ ಒಂದು ಆಕೃತಿಯು ಕೂಡ ಇದರಲ್ಲಿ ಮೂಡಿದೆ. ಇದೆಲ್ಲವನ್ನ ಆದಿತ್ಯಾದಿ ನವಗ್ರಹಗಳು ದಂಪತಿ ಸಮೇತ ಗರುಡಗಂಬದಲ್ಲಿದ್ದಾರೆ.
ಈ ದೇವಸ್ಥಾನದಲ್ಲಿ ಮುಖ್ಯವಾಗಿ ಭೂತರಾಜ ದೇವರು ನೆಲೆಸಿದ್ದಾದರೂ ಹೇಗೆ?
ಇಲ್ಲಿ ಪ್ರತಿ ಮಂಗಳವಾರ ಹೋಮವನ್ನು ನಡೆಸಲಾಗುತ್ತದೆ. ಈ ಹೋಮದಿಂದಾಗುವ ಪ್ರಯೋಜನಗಳಾದರೂ ಏನು ಮತ್ತು ಜಾಂಡೀಸ್, ಹರ್ಪೀಸ್ ಅಥವಾ ಸರ್ಪ ಸುತ್ತು ಈ ಎಲ್ಲ ಸಮಸ್ಯೆಗಳಿಗೂ ಕೇವಲ ಮೂರೇ ದಿನದಲ್ಲಿ ಪರಿಹಾರ ಸಿಗುತ್ತದೆ. ಈ ದೇವಸ್ಥಾನದ ಮತ್ತಷ್ಟು ವಿಸ್ಮಯ ಸಂಗತಿಗಳನ್ನು ಮುಂದಿನ ಭಾಗದಲ್ಲಿ ತಿಳಿಸುತ್ತೇವೆ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಪಬ್ಲಿಕ್ ಕಲರವ ವಾಹಿನಿ. ನಮಸ್ಕಾರಗಳು.